ಹಲೋ, ಹೇಗಿದ್ದೀರಾ? Welcome back to my YouTube channel Ranjitha Raghu vlogs Kannada.
ಎಲ್ರಿಗೂ ನಮಸ್ಕಾರ.
ಆಮೇಲೆ
ಬನ್ನಿ ಬನ್ನಿ ಬನ್ನಿ, ಇವತ್ತಿನ ದಿನಚರಿಯನ್ನು ತೋರಿಸ್ತೇವೆ.
ಹೆಂಗೆ?
ವಿಡಿಯೋ ಮಾಡಿ. ಇವತ್ತಿನ ದಿನಚರಿ ಎಲ್ಲೆಲ್ಲಿ ಹೋಗ್ತೀವಿ, ಏನೇನು ಮಾಡ್ತೀವಿ ಎಲ್ಲ ತೋರಿಸ್ತೀವಿ, ಬನ್ನಿ.
ಹಾಂ, ಹೌದು, ಇವಾಗ ನಾವೆಲ್ಲ ಹೋಗ್ತಾ ಇದ್ದೀವಿ ಅಂದರೆ ಇವತ್ತು ನಮ್ಮ ಶ್ರೀ ಶ್ರೀ ವಿದ್ಯಾಶಂಕರಾನಂದ ಸರಸ್ವತಿ ಗುರುಗಳು ಯಾತ್ರೆಗೆ ಹೊರಟಿದ್ದಾರೆ, ಕರ್ನಾಟಕ ಯಾತ್ರೆಗೆ.
ಹಾಗಾಗಿ ಅವ್ರನ್ನ ಬೀಳ್ಕೊಡುಗೆ ಕಾರ್ಯಕ್ರಮ ನಡೀತಿದೆ. ಸೊ ಮಗಳ ಸ್ಥಾನದಲ್ಲಿರುವಂತಹ ನನ್ನ ಮುದ್ದಾದ ಮಡದಿ ಅಳಿಯನ ಸ್ಥಾನದಲ್ಲಿ ನಾನು ನಿಂತು ಅವರ ಒಂದು ವಿಜಯ ಯಾತ್ರೆಗೆ ಹೋಗಿ ಬಿಟ್ಟು ಬರುತ್ತೇವೆ.
ಹ್ಞೂ ಹ್ಞೂ ಹ್ಞೂ
ಅವರ ಆಶೀರ್ವಾದ ಪಡೆದು ನಿಮಗೂ ಕೂಡ ಆಶೀರ್ವಾದ ಮಾಡುವಂತೆ ಕೇಳಿಕೊಳ್ಳುತ್ತೇವೆ.
ಹೌದು,
ಹಾಗೆ ಚೆನ್ನಾಗಿ ಮಾತಾಡ್ತೀನಿ ನಾನು.
ಓ, ನಾವು ಸ್ವಲ್ಪ ಹಾಗೇನೆ ಒಬ್ರಿಗೊಬ್ರು ಕಾಲು ಎಳಿತಾ ಇರ್ತೀವಿ, ರೇಗಿಸ್ತಾ ಇರ್ತೀವಿ ಅಲ್ವಾ ಅಮ್ಮು?
ಹ್ಞೂ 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 ಹ್ಞೂ
ಅದೇನು ಆ ಥರ? ಹ್ಞೂ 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 ಏನು ಎಫೆಕ್ಟು?
ಎಫೆಕ್ಟ್ ಹಾಂ ಹಾಂ.
ಹಾಂ ಹಾಂ.
ಮನೆ ಬಿಟ್ಟು ಹೊರಟ್ವಿ, ಸೀದಾ ಆರ್ ಆರ್ ನಗರದಲ್ಲಿರುವಂಥ ದೇವಸ್ಥಾನಕ್ಕೆ ರೀಚ್ ಆದ್ವಿ. ನಾವು ಹೊರಡೋ ಅಷ್ಟೊತ್ತಿಗೆ, ಅಂದರೆ ನಾವು ಬರೋಷ್ಟೊತ್ತಿಗೆ ಗುರುಗಳು ಹೊರಡೋಕ್ಕೆ ರೆಡಿಯಾಗಿದ್ದರು. ಹೊರಡೋಕ್ಕಿಂತ ಮುಂಚೆ ಆಂಜನೇಯ ಸ್ವಾಮಿಗೆ ಪೂಜೆಯನ್ನು ಸಲ್ಲಿಸಿ ಹೊರಡುವಂಥ ಕೆಲಸ ನಡೀತಿತ್ತು. ಗುರೂಜಿಯವರು ಆಂಜನೇಯ ಸ್ವಾಮಿಗೆ ಪೂಜೆಯನ್ನು ಸಲ್ಲಿಸ್ತಾ ಇದ್ದಾರೆ. ನೀವು ನೋಡ್ತಾ ಇದ್ದೀರಿ, ಜನ ಸೇರಿದರು. ಹಾಗೆ ಪುಷ್ಪಾರ್ಚನೆ ಕೂಡ ನಡೀತಾ ಇದೆ ಆಂಜನೇಯ ಸ್ವಾಮಿಗೆ. ವಿಜಯ ಯಾತ್ರೆ ಹೊರಟಿದ್ದಾರೆ. ಆಂಜನೇಯ ಸ್ವಾಮಿ ಅವ್ರಿಗೆ ಒಳ್ಳೆಯದನ್ನು ಮಾಡಲಿ. ನಿಮ್ಮೆಲ್ರಿಗೂ ಗೊತ್ತಿರೋ ಹಾಗೆ ಕಲರ್ಸ್ ಕನ್ನಡ ವಾಹಿನಿಯಲ್ಲಿ ಬೆಳಗ್ಗೆ ಏಳುವರೆಯಿಂದ ಎಂಟೂವರೆವರೆಗೂ ಬರುತ್ತೆ ಕಾರ್ಯಕ್ರಮ, ಶ್ರೀ ವಿದ್ಯಾಶಂಕರ ಸರಸ್ವತಿಯವರ ನೇತೃತ್ವದಲ್ಲಿ. ಎಲ್ರಿಗೂ ಗೊತ್ತಿರೋ ಹಾಗೆ ಗುರುಗಳ ಕಾರ್ಯಕ್ರಮ ಕಲರ್ಸ್ ಕನ್ನಡ ವಾಹಿನಿಯಲ್ಲಿ ಏಳುವರೆಯಿಂದ ಎಂಟೂವರೆವರೆಗೂ ಬರುತ್ತೆ. ಸೊ ವಿಜಯ ಯಾತ್ರೆ ಹೊರಟಿದ್ರು, ನಾವು ಕೂಡ ಬಂದ್ವಿ. ನೀವು ನೋಡ್ತಾ ಇದ್ದೀರಾ, ಆಂಜನೇಯ ಸ್ವಾಮಿಗೆ ಪುಷ್ಪಾರ್ಚನೆ ನಡೀತಾ ಇದೆ. ಹಾಗೆ ನಮ್ಮನ್ನು ಕೂಡ ತುಂಬ ಜನ ಮಾತಾಡ್ಸಿದ್ರು, ನೀವು ಶೋ ಚೆನ್ನಾಗಿ ಬರ್ತಿದೆ, ಚೆನ್ನಾಗಿ ಮಾಡ್ತಿದ್ದೀರಾ ಅಂತ. ಅದಕ್ಕಿಂತ ಭಾಗ್ಯ ಬೇರೆ ಏನಿಲ್ಲ ಅಂದ್ಕೊತೀನಿ. ಯಾಕೆ ಅಂದರೆ ಇಷ್ಟು ದಿನ ನನ್ನನ್ನು ಮಾತಾಡಿಸ್ತಿದ್ರು, ಆದರೆ ನನ್ನ ಹೆಂಡ್ತಿನೂ ಕೂಡ ಮಾತಾಡಿಸ್ ಶುರು ಮಾಡಿದ್ರು. ಪುಷ್ಪಾರ್ಚನೆ ಶುರು ಆಯಿತು.
ಗುರುಗಳು ಹೊರಟಿದ್ರು, ಅವರ ಆಶೀರ್ವಾದ ಪಡ್ಕೊಂಡು ನಾವು ಕೂಡ ಮನೆ ಕಡೆ ಹೊರಡ್ತಾ ಇದ್ವಿ. ತುಂಬ ಜನ ಅಲ್ಲಿ ಅವರ ಆಶೀರ್ವಾದ ಪಡಲಿಕ್ಕೆ ಸಾಲು ಸಾಲಾಗಿ ನಿಂತಿದ್ರು. ಖುಷಿಯಾಗತ್ತೆ, ಗುರೂಜಿಯವರಿಗೆ ನಾವು ಆತ್ಮೀಯರಾಗಿದ್ದೀವಿ, ಹತ್ರ ಇದ್ದೀವಿ ಅಂತ ಹೇಳ್ಕೊಳ್ಳಿಕ್ಕೆ. ಗುರೂಜಿಯವ್ರನ್ನ ಕಳಿಸ್ಕೊಡ್ಲಿಕ್ಕೆ ನಾವು ರೆಡಿ ಆದ್ವಿ. ಅಷ್ಟೊತ್ತಿಗೆ ಒಳಗಡೆ ದೇವಸ್ಥಾನಕ್ಕೆ ಹೋಗಿ ದರ್ಶನ ಮಾಡ್ಕೊಂಬರೋಣ ಅಂತ ಕಾಯ್ತಿದ್ವಿ. ಬಟ್ ಆದರೆ ತುಂಬ ಜನ ಬಂದು ಗುರೂಜಿಯವ್ರ ಹತ್ರ ಆಶೀರ್ವಾದ ತೊಗೊತಾ ಇದ್ರು. ಸೊ ನಾವು ವೆಯ್ಟ್ ಮಾಡಿದ್ವಿ. ಗುರೂಜಿಯವ್ರ ಕಾರ್ ಕೂಡ ಬಂತು, ಇನ್ನೇನು ಅವರು ಹೊರಡಬೇಕು ಬಂತು. ಅವ್ರಿಗೂ ಕೂಡ ಪುಷ್ಪಾರ್ಚನೆ ಮಾಡಿ ಕಳಿಸ್ಕೊಡ್ಲಿಕ್ಕೆ ಸಿದ್ಧತೆ ನಡೀತಾ ಇದೆ. ಅಲ್ಲಿ ಸೇರಿದ್ದಂತಹ ಎಲ್ಲರೂ ಕೂಡ ಅವ್ರಿಗೆ ಪುಷ್ಪವನ್ನು ಅರ್ಚನೆ ಮಾಡುತ್ತಾ ಕಳಿಸ್ಕೊಟ್ವಿ. ಗುರುಗಳನ್ನ ಕಳಿಸ್ಕೊಟ್ವಿ. ಅಲ್ಲಿಂದ ನಾವು ಸೀದಾ ಬಂದಿದ್ದು ಚಾಮರಾಜಪೇಟೆ ತಾಯಿ ಬಂಡಿ ಕಾಳಮ್ಮನ ದೇವಸ್ಥಾನಕ್ಕೆ. ಸೊ ನಿಮ್ಮೆಲ್ರಿಗೂ ಗೊತ್ತಿರೋ ಹಾಗೆ ನಾವು ನಂಬೋ ದೇವರುಗಳಲ್ಲಿ ತಾಯಿ ಬಂಡಿ ಕಾಳಮ್ಮ ತುಂಬ ಪವರ್ಫುಲ್ ತಾಯಿ. ಅಲ್ಲಿ ಎಂಥದೇ ನಿಮಗೆ ಮಾಟ ಮಂತ್ರ ಆಗಿರ್ಬೋದು, ಕಣ್ದೃಷ್ಟಿ ಆಗಿರ್ಬೋದು, ಏನೇ ಕಷ್ಟ ಬಂದರೂ ನಾವು ಮೊದಲು ಹೋಗಿ ನಿಂತ್ಕೊಳ್ಳೋದು ತಾಯಿ ಬಂಡಿ ಮಹಾಕಾಳಿ ದೇವಸ್ಥಾನಕ್ಕೆ. ಪಾರ್ಕಿಂಗ್ ಆಯಿತು, ನೋಡ್ತಾ ಇದ್ದೀರಾ ತಾಯಿ ಬಂಡಿ ಕಾಳಮ್ಮನ ದೇವಸ್ಥಾನದ ಮುಂಭಾಗದಲ್ಲಿ ನಾವು ರೀಚ್ ಆದ್ವಿ. ಒಳಗಡೆ ಹೋಗ್ತಾ ಇದ್ದೀವಿ. ಬನ್ನಿ, ನೀವು ಬನ್ನಿ, ತಾಯಿ ದರ್ಶನ ಮಾಡೋಣ, ಮಾತಾಡೋಣ ಜೊತೆ ಜೊತೆಯಲ್ಲಿ. ಅಲ್ಲೂ ಕೂಡ ಅಷ್ಟೇ, ನಾವು ಹೋಗ್ತಿದ್ದಂಗೆ ಒಂದಷ್ಟು ಜನ ನಮ್ಮನ್ನು ಗುರುತಿಸ್ತಾರೆ, ಮಾತಾಡಿಸ್ತಾರೆ. ಅದೆಲ್ಲ ತಾಯಿ ಆಶೀರ್ವಾದ ಅಂತ ನಾನು ಅನ್ಕೊತೀನಿ. ಇವತ್ತು ಆ್ಯಕ್ಚುಲಿ ಮತ್ತೊಂದು ವಿಶೇಷತೆ ಇದೆ. ಮಂಗಳವಾರ ಮತ್ತು ಭಾನುವಾರ, ಶುಕ್ರವಾರ ಬಂಡಿ ಕಾಳಮ್ಮನ ದೇವಸ್ಥಾನ ಯಾವಾಗಲೂ ರಶ್ ಇರುತ್ತೆ. ಯಾಕೆಂದರೆ ಅಮ್ಮನವ್ರಿಗೆ ಅಭಿಷೇಕ ನಡೀತಿರುತ್ತೆ. ಆದರೆ ಇವತ್ತು ಇನ್ನೊಂದು ವಿಶೇಷ ದಿನ ಏನಂದರೆ, ನಮ್ಮ ಬಂಡಿ ಕಾಳಮ್ಮ ದೇವಸ್ಥಾನದ ಪ್ರಧಾನ ಅರ್ಚಕರು ಅಂತಲೇ ಹೇಳ್ಬೋದು, ಅಪ್ಪು ಅವರು, ಸೂರ್ಯ ಅವರು, ಅವರ ಹುಟ್ಟುಹಬ್ಬ. ಸೊ ನಮಗೆ ಆತ್ಮೀಯರು ಅಂತಲೇ ಹೇಳ್ಬೋದು. ಒಂಥರ ನನಗೆ ತಮ್ಮನ ಸ್ಥಾನ. ಯಾವಾಗಲೂ ಅವ್ರು ನನ್ನ ಅಣ್ಣ ಅಣ್ಣ ಅಂತಿರ್ತಾರೆ, ಅಕ್ಕನ ಅದಕ್ಕೆ ಅದಕ್ಕೆ ಅಂತ ಹೇಳ್ತಿರ್ತಾರೆ. ಸೊ ಪ್ರತಿ ವರ್ಷ ಅವರ ಬರ್ತಡೇ ದಿನ ಹೋಗ್ತೀವಿ, ಕೇಕ್ ಕಟ್ ಮಾಡಿಸ್ತೀವಿ, ವಿಶ್ ಮಾಡ್ತೀವಿ. ಅವರು ಕೂಡ ಸಿಗ್ತಿರ್ತಾರೆ, ಅವಾಗವಾಗ ಕಾಲ್ ಮಾಡ್ತಿರ್ತಾರೆ. ಇವತ್ತು ಅವರ ಹುಟ್ಟುಹಬ್ಬ.
ಈ ವಿಡಿಯೋ ಮುಖಾಂತರ ನಾನು ಅವ್ರಿಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನ ಮತ್ತೊಮ್ಮೆ ತಿಳಿಸ್ತಾ ಇದ್ದೀನಿ. ಹುಟ್ಟುಹಬ್ಬದ ಶುಭಾಶಯಗಳು ಜೈ ಸೂರ್ಯ ಅವರೇ. ತಾಯಿ ಬಂಡಿಕಾಳಮ್ಮ ನಿಮಗೆ ಆರೋಗ್ಯ, ಆಯುಷು, ಸಕಲ ಸಂಪತ್ತು ಎಲ್ಲವನ್ನೂ ಕೊಟ್ಟು ಕಾಪಾಡಲಿ. ಯಾವಾಗಲೂ ಖುಷಿ ಖುಷಿಯಾಗಿರಿ, ಒಳ್ಳೆಯದಾಗಲಿ. ಅಪ್ಪು ಅವ್ರಿಗೆ ತಾಯಿ ಬಂಡಿಕಾಳಮ್ಮ ಯಾವಾಗಲೂ ಒಳ್ಳೆಯದನ್ನೇ ಮಾಡಲಿ. ಯಾಕೆಂದರೆ ಬಹಳ ಆತ್ಮೀಯರು ನಮಗೆ. ಸೊ ನಮ್ಮ ಜೊತೆ ಬಂದಿದ್ದು ನನ್ನ ಸ್ನೇಹಿತ ಮತ್ತೊಬ್ಬರು ಕಾರ್ತಿಕ್ ಅಂತ, ಅವರು ಕೂಡ ಕೇಕ್ ಕಟ್ ಮಾಡಿಸಿದ್ರು. ಅಲ್ಲಿ ನಿಂತಿದ್ವಿ ಯಾಕೆ ಅಂತ ಹೇಳಿದ್ರೆ ನಮಗೆ ಅಭಿಷೇಕ ಅಂದರೆ ಒಳಗಡೆ ಬೆಣ್ಣೆ ಅಲಂಕಾರ ನಡೀತಾ ಇತ್ತು. ಸೊ ಹಾಗಾಗಿ ನಿಂತ್ಕೊಂಡು ದರ್ಶನ ಮುಗಿಸ್ಕೊಂಡು ಆಚೆ ಬಂದ್ವಿ. ತಾಯಿಗೆ ನಮ್ಮ ಮೇಡಮ್ ಅವ್ರೇನೋ ತುಂಬ ಡೀಪಾಗಿ ಬೇಡ್ಕೊತಾ ಇದ್ದಾರೆ, ಒಳ್ಳೇದು ಮಾಡಮ್ಮ ತಾಯಿ ನನ್ನ ಹೆಂಡ್ತಿಗೆ, ಅವಳೇನೇನು ಕೇಳ್ಕೊತಾರೆ. ನನ್ನ ಹೆಂಡ್ತಿಗೆ ಒಂಥರ ಜಂಬ ಇದೆ, ಯಾಕಂದರೆ ತಾಯಿ ಬಂಡಿಕಾಳಮ್ಮ ಅವಳು ಏನು ಕೇಳ್ಕೊಂಡ್ರು ಕರುಣಿಸ್ತಾನೇ ಇರ್ತಾರೆ, ಏನು ಕೇಳಿದ್ರು ಕೊಡ್ತಾರೆ.
ಎಲ್ಲ ಕಾಣಿಸಮ್ಮ ತಾಯಿ.
ಅದಕ್ಕೆ ಹೆಣ್ಮಕ್ಳಿಗೆ ಬೇಗ ಹೆಣ್ದೇವರು ಒಲಿಯೋದು ಕಾಮನು. ಆಯಿತು, ನಮಗೂ ದೇವರು ಒಲಿತಾರೆ, ಇರಲಿ ಪರವಾಗಿಲ್ಲ. ಹ್ಞೂ ಹ್ಞೂ ಹ್ಞೂ.
ಆಯ್ತು, ಪರವಾಗಿಲ್ಲ.
ತಾಯಿ ಬಂಡಿಕಾಳಮ್ಮನ ದರ್ಶನ ಆಯಿತು. ಅಲ್ಲಿಂದ ಈಗ ನಾವು ಆ್ಯಕ್ಚುಲಿ ಮನೆಗೆ ಹೊರಡ್ತೀವಿ. ನೀವು ಕೂಡ ದರ್ಶನ ಮಾಡ್ಕೊಳ್ಳಿ.